ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, Force Toofan ಗಾಡಿ ಕಳ್ಸಿದ್ರಲ್ಲ?
ಹೌದು ಸರ್, ಕಳಿಸಿದ್ದಾರೆ ಸರ್.
ಮಾಡಲ್ ಎಷ್ಟು ಗಾಡಿ?
2011 ಐತೆ ಸರ್.
ಓನರ್ ಎಷ್ಟಾಗಿದ್ರಣ?
ಓನರ್ ನಾಲ್ಕು ಆಗ್ಯದ ಸರ್, ತೊಗೊಳೋ ಐದು ಓನರ್ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಪ್ರೆಸ್ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ ಏನಾರ?
ಲೋನ್ ಏನಿಲ್ಲ sir, full cash sir.
Running ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಒಂದು 1.5 ಲಕ್ಷ ಮೇಲೆ ಆಗೈತೆ ಸರ್.
ಟೈರ್ ಗಾಡಿ ಸರ್?
ಟಯರ ಮೂರು ಸೀಲ್ ಅದಾವ ಸರ್ ಹೊಸವು, ಒಂದು ಎರಡು ಏನಂದ್ರೆ ರಿಮೌಂಡ್ ಅದಾವ ಸರ್.
ಹ್ಞೂ ಹ್ಞೂ ಲೋನ್ ಇಲ್ಲ ಅಲ್ಲ?
ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಅಂದ್ರೆ ಗಾಡಿ?
ರನ್ನಿಂಗ್ ಒಂದು 1.5 ಲಕ್ಷ ಮೇಲೇನೆ ಆಗಿತ್ತು sir.
Engine condition?
Full condition sir, ಎಲ್ಲ ಕಂಡೀಷನ್ ಐತೆ ಸರ್. ಏನು ಒಂದು ರೂಪಾಯಿ ಕೆಲಸ ಇಲ್ಲ ಸರ್ ಗಾಡಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ತೀರಾ ಗಾಡಿಗೆ?
Extra fitting TV, tape, ಉಪ್ಪರ, DVD ಎಲ್ಲ ಐತೆ ಸರ್.
TV ಎಲ್ಲ ಇದೆಯಾ?
ಲೈಟಿಂಗ್ ಐತೆ ಸರ್, ಎಲ್ಲ ಐತೆ ಸರ್.
ಹ್ಞೂ ಹ್ಞೂ ಹ್ಞೂ
ಎಕ್ಸ್ಟ್ರಾ ಹಾರ್ನ್ ಐತ್ರಿ ಸರ್, ಮತ್ತೆ ಎಕ್ಸ್ಟ್ರಾ ಲೈಟ್ ಐತಿ ಸರ್.
ಹ್ಞೂ ಹ್ಞೂ
ಹಾಂ, ಏನು ಕೆಲಸ ಒಂದು ರೂಪಾಯಿ ಇಲ್ಲ ಸರ್. ತೊಗೋಬೇಕು, ಸೀದಾ ಹೊಡಿಬೇಕು ಸರ್. 2-3 ವರ್ಷ ಏನು ಕೆಲಸ ಇಲ್ಲ ಸರ್.
ಹ್ಞೂ ಹ್ಞೂ ಬಂಪರ್ ಎಲ್ಲ ಐತೆ?
ಹಾಂ, ಎಲ್ಲ ಓಕೆ ಐತಿ ಸರ್.
ಲೊಕೇಶನ್ ಗಾಡಿ ಇರೋದು?
ಈ ಗುಲ್ಬರ್ಗ ಡಿಸ್ಟಿಕ್, ಜೇವರ್ಗಿ ತಾಲೂಕು ಸರ್. ಜೇವರ್ಗಿದಿಂದ ಈ ಕಡೆ ಸಿಂದಗಿ ರೂಟ್ ಐತ್ರಿ ಸರ್ ನಮ್ಮೂರು.
ಹ್ಞೂ ಹ್ಞೂ ಹ್ಞೂ
ಹಾಂ ಸರ್.
ಎಷ್ಟು ಹೇಳ್ತೀರ ಗಾಡಿಗೆ ರೇಟು?
ಗಾಡಿಗೆ 6.80 ಹೇಳ್ತೀವಿ ಸರ್. ನಿಮ್ಮ ಕಡೆ ಚಾನಲ್ ಕಡೆದು ಬಂದರೆ ಏನು ನೆಗೋಷಿಯಬಲ್ ಮಾಡಿಕೊಡ್ತೀವಿ ಸರ್.
6.80 ಹೇಳ್ತೀರಾ, ನೆಗೋಷಿಯಬಲ್.
ಹಾಂ ಸರ್.
Toofan 12 ಸೀಟರ್ ಗಾಡಿ ಇದು?
ಏನು ಸರ್?
12 ಸೀಟ್ರು?
ಹಾಂ ಸರ್.
12 ಎಷ್ಟು ಹೇಳ್ತೀರಾ, 12?
ಇದು 14 ಸೀಟ್, ಒಟ್ಟು ನಾವು 14 ಸೀಟ್ ಹಾಕ್ತೀವಿ ಸರ್.
ಹ್ಞೂ ಹ್ಞೂ ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು?
ಹ್ಞೂ ಸರ್. ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಅಂದೆ.
ಫೈನಲ್ ಏನು ಒಂದು 10 ಹೆಚ್ಚು ಕಮ್ಮಿ ಮೇಡಮ್ ಸರ್, ನಿಮ್ಮ ಕಡೆ ಚಾನಲ್ ಬಂದರೆ.
ಓಕೆ ಓಕೆ, ಕಳ್ಸ್ಕೊಡ್ತೀವಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ ಸರ್, thanks.
Thank you.
ಹಾಂ ಸರ್.